ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈ ಚಾನೆಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಪ್ಪ ಅಮ್ಮ ಮತ್ತು ವಾಣಿ ಆಂಟಿ ಈಶ್ವರ್ ಅಂಕಲ್ ಮದುವೆ ಒಂದೇ ದಿನ ನಡೆದುದರಿಂದ ಇಬ್ಬರ ಮದುವೆ ವಾರ್ಷಿಕೋತ್ಸವ ಒಂದೇ ದಿನ. ಆ ಸಂತೋಷದ ವೇಳೆಯಲ್ಲಿ ನನ್ನ ಮತ್ತು ಅಚ್ಚು ವಿಷಯ ನಮ್ಮಿಬ್ಬರ ತಂದೆ ತಾಯಿಯರಿಗೆ ಹೇಳಿದರೆ ಅವರು ಖುಷಿ ಪಡ್ತಾರೆ. ಅದನ್ನು ಹೇಗೆ ಯಾವ ರೀತಿಯಲ್ಲಿ ಹೇಳುವುದು ಎಂದು ನಾನು ಮತ್ತು ಅಚ್ಚು ಯೋಚಿಸಿದೆವು. ಮನೆಯಲ್ಲೇ ಸಣ್ಣ ರೀತಿಯಲ್ಲಿ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸುವ ಎಂದು ಅಚ್ಚು ಹೇಳಿದಾಗ ನಾನು ಅದಕ್ಕೆ ಸಮ್ಮತಿಸಿದೆ. ಇನ್ನೂ ಎರಡೇ ದಿನ ಉಳಿದಿವೆ. ನಾನು ಕಾಲೇಜು, ಅವನ ಆಫೀಸು ತಪ್ಪಿಸುವಂತಿರಲಿಲ್ಲ. ಅದಕ್ಕೆ ಸಂಜೆ ಹೊತ್ತು ಬಿಡುವಿನ ವೇಳೆಯಲ್ಲಿ ಇಬ್ಬರೂ ಮೊದಲು ಹೋಗಿ ಹೂವಿಗೆ ಆರ್ಡರ್ ಕೊಟ್ಟು ಬಂದೆವು. ಸರಳ ರೀತಿಯಲ್ಲಿ ಆಚರಿಸುವುದಾದರೂ ಸ್ವಲ್ಪವಾದರೂ ಹೂವಿನಿಂದ ಸಜ್ಜುಗೊಳಿಸದಿದ್ದರೆ ಹೇಗೆ? ಮತ್ತೆ ನಮಗೆ ಬೇಕಾಗಿದ್ದು ಅವತ್ತಿನ ದಿನದ ವಿಶೇಷ ಔತಣ. ಹೇಗಿದ್ದರೂ ನಾವು ಆರು ಜನ ತಾನೇ ಇರೋದು, ನಾವಿಬ್ಬರೂ ಸೇರಿ ಅಡುಗೆ ಮಾಡಿ ಸರ್ಪ್ರೈಸ್ ಕೊಡುವ, ಹೇಗಿದ್ದರೂ ಅವತ್ತು ಭಾನುವಾರ ಎಂದ ಅಚ್ಚು. ನಾವಿಬ್ಬರೂ ಸೇರಿ ಅಡುಗೆ ಮಾಡುವ ಎಂದರೆ ಇವನಿಗೆ ಅಡುಗೆ ಬರುತ್ತದಾ ಎಂದು ನನಗೆ ಆಶ್ಚರ್ಯವಾಯಿತು. ನಿನಗೆ ಅಡುಗೆ ಬರುತ್ತಾ ಎಂದು ಕೇಳಿದೆ. ಯಾಕೆ ನಾವು ಅಡುಗೆ ಮಾಡಬಾರ್ದು ಅಂತ ರೂಲ್ಸ್ ಇದೆಯಾ? ಗಂಡಸರು ಅಡುಗೆ ಕೋಣೆಗೆ ಹೋಗದ ಕಾಲ ಎಲ್ಲ ಯಾವಾಗಲೂ ಮುಗಿಯಿತು. ಈಗ ಏನಿದ್ರೂ ಮಾಸ್ಟರ್ ಶೆಫ್ ನಾವೇ ಎಂದ ನಗುತ್ತಾ. ಹೌದು, ಅಡುಗೆಗೆ ಏನೆಲ್ಲ ಮಾಡೋದು ಎಂದು ಕೇಳಿದೆ. ನಮ್ಮ South Indian food, pulao, salad, ಅನ್ನ, ರಸಂ, ಸಾಂಬಾರ್, ತೊಂಡೆಕಾಯಿ ಪಲ್ಯ, ಹಪ್ಪಳ, ಇನ್ನು ಸ್ವೀಟಿಗೆ ಶಾವಿಗೆ ಪಾಯಸ ಎಂದವ, ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ಎಂದ. ಅವನು ಹೇಳಿದ ಲಿಸ್ಟ್ ಕೇಳಿ ನಾನು ಬಾಯಿ ತೆರೆದು ಅವನನ್ನೇ ನೋಡಿದೆ. ಬಾಯಿ ಮುಚ್ಚು, ಇಲ್ಲಾಂದರೆ ನೊಣ ಹೋದೀತು ಎಂದ. ಅವನು ನಿಜವಾಗ್ಲೂ ಅಮೇರಿಕದಿಂದಲೇ ಬಂದದ್ದ ಎಂದು ನನಗೆ ಅನುಮಾನ ಮೂಡಿತು. ಅವನ ಯಾವ ನಡವಳಿಕೆಯೂ ಅಮೇರಿಕದ ನಾಗರಿಕತೆಗೆ ಸ್ವಲ್ಪವೂ ಹೊಂದುವುದಿಲ್ಲ. ಅಪ್ಪಟ ಭಾರತೀಯ ಅವನು. ನೀನು ನಿಜವಾಗ್ಲೂ ಅಮೇರಿಕದಿಂದಲೇ ಬಂದದ್ದ ಎಂದು ಅವನನ್ನು ಪ್ರಶ್ನಿಸಿದಾಗ ಸಿಕ್ಕಿಬಿದ್ದ ಕಳ್ಳನಂತೆ ವಿಷಯ ಬದಲಾಯಿಸಲು ಯತ್ನಿಸಿದ. ನನ್ನಿಂದ ಏನೋ ಮುಚ್ಚಿಡ್ತಿದ್ದಾನೆ ಎಂದನಿಸಿತು. ಸಮಯ ಬಂದಾಗ ಅವನ ಬಾಯಿ ಬಿಡಿಸುವ ಅಂದುಕೊಂಡೆ. ಮದುವೆ ವಾರ್ಷಿಕೋತ್ಸವದ ದಿನ ಮನೆ ಸಜ್ಜುಗೊಳಿಸಬೇಕಾದ್ರೆ ಮೊದಲು ಅಪ್ಪ ಅಮ್ಮ ಮತ್ತು ವಾಣಿ ಆಂಟಿ ಈಶ್ವರ್ ಅಂಕಲ್ ಮನೆಯಲ್ಲಿ ಇರಬಾರದು. ಆದರೆ ಅವರನ್ನು ಎಲ್ಲಿಗೆ ಕಳುಹಿಸುವುದು ಇದನ್ನೇ ಯೋಚಿಸುತ್ತಾ ಕುಳಿತಿದ್ದೆ. ಆದರೆ ಅಚ್ಚು ಅದಾಗಲೇ ಅವರು ನಾಲ್ವರನ್ನು ಮನೆಯಿಂದ ಸ್ವಲ್ಪ ಹೊತ್ತು ದೂರವಿಡಲು ಬೇಕಾದ ಎಲ್ಲ ತಯಾರಿಯನ್ನು ಮೊದಲೇ ಪ್ಲ್ಯಾನ್ ಮಾಡಿದ್ದ. ಅಪ್ಪ ಅಮ್ಮ ಮತ್ತು ವಾಣಿ ಆಂಟಿ ಈಶ್ವರ್ ಅಂಕಲ್ಗೋಸ್ಕರ ಅದಾಗಲೇ ಸಿನಿಮಾ ಟಿಕೆಟ್ಗಳನ್ನು ಖರೀದಿಸಿದ್ದ. ಅದನ್ನು ಅವರಿಗೆ ಕೊಟ್ಟು ಅವರನ್ನು ಸಿನಿಮಾ ಟಾಕೀಸ್ಗೆ ಕಳುಹಿಸಿದ. ನಾವಿಬ್ಬರೂ ಬರಬೇಕೆಂದು ಅವರು ಒತ್ತಾಯ ಮಾಡಿದಾಗ, ಇವತ್ತು ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ನಿಮ್ಮ ಲವ್ ಬರ್ಡ್ಸ್ಗಳ ನಡುವೆ ನಾವ್ಯಾಕೆ ಎಂದು ಹೇಳಿ ಅವರನ್ನು ಕಳುಹಿಸಿದ.
ಮೊದಲು ಅಡುಗೆ ಕೋಣೆಗೆ ಹೋಗಿ ನಮ್ಮ ಲಿಸ್ಟ್ ಪ್ರಕಾರ ಏನೇನು ಬೇಕೋ ಎಲ್ಲ ತಯಾರು ಮಾಡಿದೆವು. ನಾನು ತರಕಾರಿ ಹೆಚ್ಚುತ್ತಿದ್ದರೆ ಅವನು ಸಾಂಬಾರ್ಗೆ ಮಸಾಲೆ ತಯಾರು ಮಾಡ್ತಿದ್ದ. ನಾನು ಬೇಗ ಬೇಗ ತರಕಾರಿ ಹೆಚ್ಚಿ ಅದರ ಜೊತೆಗೆ ಬೇಳೆಯನ್ನು ಬೇಯಿಸಲು ಇಟ್ಟು ಬಳಿಕ ಇನ್ನೊಂದು ಸ್ಟವ್ನಲ್ಲಿ ರಸಂ ಮಾಡಲು ತೊಡಗಿದೆ. ಅದರ ನಡುವೆ ಪಲ್ಯಕ್ಕೆ ಬೇಕಾದ ತೊಂಡೆಕಾಯಿ ಹೆಚ್ಚುತ್ತಿದ್ದೆ. ಅವನು ಪಾಯಸವನ್ನು ತಯಾರು ಮಾಡ್ತಿದ್ದ. ತದನಂತರ ಇಬ್ಬರೂ ಸೇರಿ ಪಲಾವ್ ಮಾಡಿದೆವು. ಅದಾದ ಬಳಿಕ ಸಲಾಡ್, ಅನ್ನ, ಕೊನೆಗೆ ಹಪ್ಪಳ. ಹೇಗೋ ಇಬ್ಬರೂ ಸೇರಿ ಬೇಗ ಬೇಗನೆ ಎಲ್ಲ ತಯಾರು ಮಾಡಿದೆವು. ಹನ್ನೆರಡು ಗಂಟೆಯ ಹೊತ್ತಿಗೆ ನಮ್ಮ ಅಡುಗೆ ತಯಾರಾಯಿತು. ಅವರು ಬರಲು ಒಂದೂವರೆ ಗಂಟೆ ಸಮಯ ಬಾಕಿ ಇತ್ತು. ಆ ಹೊತ್ತಲ್ಲಿ ಮನೆಯ ಹಾಲನ್ನು ಹೂವಿನಿಂದ ಅಲಂಕಾರ ಮಾಡಿದೆವು. ತದನಂತರ ಸೋಫಾಗೆ ಪಳಪಳ ಹೊಳೆಯುವ ಕೆಂಬಣ್ಣದ ಸೋಫಾ ಕವರ್ ಹಾಕಿದೆವು. ಅದರ ಮಧ್ಯದಲ್ಲಿ ನಾವು ಆರ್ಡರ್ ಮಾಡಿದ ಕೇಕ್ ತಲುಪಿತು. ಅವರು ಸಿನಿಮಾ ನೋಡಿ ಬರುವಷ್ಟರಲ್ಲಿ ಎಲ್ಲ ತಯಾರಾಗಿತ್ತು. ಮನೆಯೊಳಗೆ ಬಂದದ್ದೇ, ಇದಕ್ಕೇನಾ ನಮ್ಮನ್ನು ಸಿನಿಮಾಗೆ ಕಳಿಸಿದ್ದು ಎಂದು ಅಪ್ಪ ಕೇಳಿದರು. ನಾನು ಮತ್ತು ಅಚ್ಚು ಪರಸ್ಪರ ಮುಖ ನೋಡುತ್ತಾ ನಗುತ್ತಿದ್ದೆವು. ಮೊದಲು ಅವರಿಗಾಗಿ ಖರೀದಿಸಿದ ಹೊಸ ವಸ್ತ್ರವನ್ನು ನೀಡಿ ಬೇಗ ತಯಾರಾಗಿ ಬರಲು ಹೇಳಿದೆವು. ತದನಂತರ ನಾವು ತಂದ ಹೂವಿನ ಹಾರವನ್ನು ಅವರ ಕೈಗಿಟ್ಟು, ಮೊದಲು ಬನ್ನಿ, ಹಾರ ಬದಲಾಯಿಸಿ ಎಂದು ಹೇಳಿದೆವು. ಅವರು ಹಾರ ಬದಲಾಯಿಸುವಾಗ ಆ ಫೋಟೋವನ್ನು ಕ್ಲಿಕ್ಕಿಸಿದ ಅಚ್ಚು. ಬಳಿಕ ಕೇಕ್ ಕಟ್ ಮಾಡಿ ಎಂದು ನಾಲ್ಕು ಜನರನ್ನು ಕೇಕ್ ಇಟ್ಟಿರುವ ಟೇಬಲ್ ಮುಂದೆ ಕರೆತಂದೆವು. ಎರಡು ಜೋಡಿಗಳು, ಒಂದು ಕೇಕ್. ಹೇಗೆ ಕಟ್ ಮಾಡಿದ್ದು ಎಂದರೆ, ಬಲಭಾಗದಲ್ಲಿ ಅಪ್ಪ ಅಮ್ಮ, ಎಡಭಾಗದಲ್ಲಿ ಅಂಕಲ್ ಆಂಟಿ ನಿಂತು ಕೇಕ್ ಕಟ್ ಮಾಡಿ ಪರಸ್ಪರ ತಿನ್ನಿಸಿದರು. ಆ ಫೋಟೋವನ್ನು ಸಹ ಕ್ಲಿಕ್ಕಿಸಿದ ಅಚ್ಚು. ಬಳಿಕ ಅವರನ್ನೆಲ್ಲ ಸೋಫಾದಲ್ಲಿ ಕೂರಿಸಿ ನಾನು ಮತ್ತು ಅಚ್ಚು ಕಣ್ಣಲ್ಲೇ ಬಚ್ಚಿಡಲ ಎಂಬ ಹಾಡಿಗೆ ಹೆಜ್ಜೆ ಹಾಕಿದೆವು. ಬಳಿಕ ಅಪ್ಪ ಅಮ್ಮನಿಗೆ ಹಾಗೂ ಅಂಕಲ್ ಆಂಟಿಗೆ ಅವರ ಇಷ್ಟದ ಹಾಡು ಹಾಕಿ ನೃತ್ಯ ಮಾಡಿಸಿದೆವು. ಇವತ್ತು ನಿಮ್ಮ ಜೀವನದ ಮುಖ್ಯವಾದ ದಿನ, ನಮ್ಮಿಬ್ಬರ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಎಂದು ಅವರ ಕೈಗೆ ಉಡುಗೊರೆಯನ್ನು ನೀಡಿದೆವು. ನಾನು ಬೇಗ ಹೋಗಿ ಬಿಸಿ ನೀರು ತಂದೆ. ಅವರಿಗೆ ಕೊಟ್ಟ ಉಡುಗೊರೆ ಒಂದು ಕಪ್ಪಾಗಿತ್ತು. ಈಶ್ವರ್ ಅಂಕಲ್ ಕೈಯಲ್ಲಿ ಬಿಸಿ ನೀರಿನ ಗ್ಲಾಸ್ ಕೊಟ್ಟು ಆ ಕಪ್ನಲ್ಲಿ ಹಾಕಲು ಹೇಳಿದೆ. ಅವರು ನಾನು ಹೇಳಿದಂತೆ ಮಾಡಿದರು. ಆಗ ಆ ಕಪ್ನಲ್ಲಿ ನಾನು ಮತ್ತು ಅಚ್ಚು ಜೊತೆಯಾಗಿ ತೆಗೆದ ಫೋಟೋ, ಅದರಲ್ಲಿ ವಿತ್ ಲವ್ ಎಂದು ಬರೆದಿತ್ತು. ನಾಲ್ವರ ಕಣ್ಣುಗಳು ತುಂಬಿದವು. ಅವರ ಎಷ್ಟೋ ವರ್ಷಗಳ ಕನಸು ಅದು. ನಾವಿಬ್ಬರೂ ಒಂದಾಗುವುದಕ್ಕಿಂತ ಹೆಚ್ಚು ಖುಷಿ ಅವರಿಗೆ ಬೇರೆ ಇನ್ಯಾವುದೂ ಇಲ್ವೇನೋ. ನಂಗೆ ಗೊತ್ತಿತ್ತು ಒಂದಲ್ಲ ಒಂದಿನ ನೀವಿಬ್ಬರು ಮದುವೆಗೆ ಒಪ್ಕೋತೀರಾ ಮತ್ತು ನಿಮ್ಮ ನಡುವೆ ಪ್ರೀತಿಯಾಗುತ್ತೆ ಅಂತ. ಯಾಕೆಂದರೆ ನೀವು ಹುಟ್ಟಿದ್ದೇ ಒಬ್ಬರಿಗೋಸ್ಕರ ಒಬ್ಬರಾಗಿ ಎಂದು ಭಾವುಕಳಾಗಿ ನುಡಿದಳು ಅಮ್ಮ. ತದನಂತರ ನಾವು ಮಾಡಿದ ಅಡುಗೆಯ ರುಚಿ ನೋಡುವ ಸಮಯ. ಅವರಿಗೆಲ್ಲ ಬಾಳೆ ಎಲೆಯಲ್ಲಿ ಔತಣ ಬಡಿಸಿದೆವು. ಅವರು ಊಟ ಮಾಡುವ ಜೊತೆಗೆ ನಮಗೂ ತುತ್ತು ಮಾಡಿ ತಿನ್ನಿಸಿದರು. ಬಹಳ ವರ್ಷಗಳ ನಂತರ ಕೈ ತುತ್ತು ತಿಂದಾಗ ಅದ್ಯಾಕೋ ನಾನು ಭಾವುಕಳಾದೆ. ಯಾವಾಗಲೂ ನಮ್ಮ ಜೀವನದಲ್ಲಿ ಹೀಗೆ ಸಂತೋಷದ ಹೊನಲು ಹರಿಯುತ್ತಿರಲಿ ಎಂದು ಮನದಲ್ಲೇ ಆ ಭಗವಂತನಿಗೆ ಮೊರೆಯಿಟ್ಟೆ.
ಅದರ ನಂತರ ಎಲ್ಲರೂ ಜೊತೆಯಾಗಿ ನಿಂತು ಫೋಟೋ ಕ್ಲಿಕ್ಕಿಸಿದೆವು. ನಮ್ಮ ನೆನಪುಗಳ ಪುಸ್ತಕದಲ್ಲಿ ಹೊಸ ಪುಟವೊಂದು ಸೇರಿತು. ದಿನಗಳು ಕಳೆದವು. ನಿಶಾ ಕಾಲೇಜಿಗೆ ಬರದೆ ತುಂಬ ದಿನಗಳಾದವು. ಅವಳಿಂದ ದೂರವಿದ್ದರೆ ನನಗೆ ಒಳ್ಳೆಯದು ನಿಜ. ಆದರೆ ಕಾಲೇಜಿಗೆ ಅವಳು ಬರದಿದ್ದರೆ ಅವಳ ಭವಿಷ್ಯಕ್ಕೆ ಅದು ತೊಂದರೆ ಅಲ್ಲವೇ ಎಂದುಕೊಂಡೆ. ಏನಾದರೂ ಆಗಲಿ, ನಿಶಾ ಯಾಕೆ ಬರಲಿಲ್ಲ ಎಂದು ಕೆಲವು ಪರಿಚಯದವರಲ್ಲಿ ವಿಚಾರಿಸಿದೆ. ಆದರೆ ಯಾರಿಗೂ ಅವಳ ಬಗ್ಗೆ ಗೊತ್ತಿಲ್ಲ. ನನ್ನ ಪ್ರಯತ್ನ ನಾನು ಮಾಡಿದೆ. ಬಹುಶಃ ಅವಳು ಆಯುಷ್ ಜೊತೆ ಇದ್ದಾಳೇನೋ ಎಂದುಕೊಂಡೆ. ಕೆಲವೊಮ್ಮೆ ಹಾಗೆ ಬೇಡ ಬೇಡ ಎಂದು ಅನಿಸಿದರೂ ಅವರ ಬಗ್ಗೆ ವಿಚಾರಿಸದಿದ್ದರೆ ಸಮಾಧಾನ ಇರುವುದಿಲ್ಲ. ಅದೇ ಸಮಯದಲ್ಲಿ ಗೀತಾಳ ಮದುವೆ ದಿನ ಹತ್ತಿರ ಬಂತು. ಅವಳಿಗೆ ಏನು ಉಡುಗೊರೆ ಕೊಡಲಿ ಎಂದು ಯೋಚಿಸಿದೆ. ತಲೆಯಲ್ಲಿ ಏನೂ ಹೊಳೆಯಲೇ ಇಲ್ಲ. ಅಚ್ಚು ಇರುವಾಗ ನನಗೆ ಯಾಕೆ ಯೋಚನೆ ಅಲ್ವಾ? ನೇರ ಹೋಗಿ ಅವನನ್ನೇ ಕೇಳಿದೆ. ಸಣ್ಣ ಪುಟ್ಟ ವಿಷಯಕ್ಕೂ ಅಗತ್ಯಕ್ಕಿಂತ ಹೆಚ್ಚು ಟೆನ್ಷನ್ ಮಾಡ್ತೀಯ ನೀನು, ಒಳ್ಳೆ ಟೆನ್ಷನ್ ಪಾರ್ಟಿ. ಇನ್ನು ಕೆಲವೇ ತಿಂಗಳಲ್ಲಿ ಡಾಕ್ಟರ್ ಆಗುವವಳು ನೀನು, ಸ್ವಲ್ಪ ಬೋಲ್ಡಾಗಿರು. ಗೀತಾಗೆ ಸ್ಪೆಷಲ್ ಗಿಫ್ಟೇ ಕೊಡೋಣ, don't worry, ನಾನು ಸಂಜೆ ತಗೊಂಡು ಬರ್ತೇನೆ ಎಂದ. ಅವನು ಒಂದು ಕಾರ್ಯವನ್ನು ವಹಿಸಿಕೊಂಡಿದ್ದಾನೆ ಎಂದ ಮೇಲೆ ಅದನ್ನು ಸರಿಯಾಗಿ ಮಾಡೇ ಮಾಡ್ತಾನೆ. ನನ್ನ ನಂಬಿಕೆ ಸುಳ್ಳಾಗಲಿಲ್ಲ. ಸಂಜೆ ಹೊತ್ತಿಗೆ ಬಂದವನು ನನ್ನ ಕೈಗೆ ಒಂದು ಕವರ್ ನೀಡಿದ. ನಾನದನ್ನು ತೆರೆದು ನೋಡಿದೆ. ಅದರಲ್ಲಿ ಗಡಿಯಾರವಿತ್ತು. ಅದರ ವಿಶೇಷತೆ ಏನೆಂದರೆ ಮಧ್ಯದಲ್ಲಿ ಗೀತಾ ಮತ್ತು ಅವಳ ಭಾವಿ ಗಂಡನ ಫೋಟೋ. ಹೇಗಿದೆ ಗಿಫ್ಟ್, ಇಷ್ಟ ಆಯ್ತಾ? ಈ ಗಡಿಯಾರ ಯಾಕೆ ತಂದೆ ಅಂದರೆ ಇದರಲ್ಲಿ ತೋರಿಸುವ ಸಮಯ. ಸಮಯ, ದಿನ, ತಿಂಗಳು, ವರ್ಷಗಳೇ ಆಗಲಿ, ಜನ್ಮಪೂರ್ತಿ ಇಬ್ಬರೂ ಜೊತೆಯಾಗಿರಲಿ ಎಂಬ ಅರ್ಥದಿಂದ ಎಂದ ಅಚ್ಚು. ವಾವ್ ಕಣು, ಕಾನ್ಸೆಪ್ಟ್ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. I hope ಗೀತಾಗೂ ಇಷ್ಟ ಆಗುತ್ತೆ. ತುಂಬ thanks ಕಣು ಎಂದೆ. ಅವನು ಪ್ರತಿಯಾಗಿ ಮುಗುಳ್ನಗೆ ಬೀರಿದ. ಮುಂದುವರೆಯುವುದು.